ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತಿನ ವಿಡಿಯೋದಲ್ಲಿ ಆಲ್ ಸೀಡ್ಸ್ನ ಬಳಸ್ಕೊಂಡು ಒಂದು ಹೆಲ್ದಿಯಾಗಿರೋ ಒಳ್ಳೆಯ ಲಡ್ಡು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು ಹೇರ್ ಫಾಲ್ ಕಂಟ್ರೋಲ್ಗೆ, ಸ್ಕಿನ್ಗೆ ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ. ಹಾಗೆ ಇವತ್ತಿನ ಲಂಚ್ ರೆಸಿಪಿಗೋಸ್ಕರ ಅಂದ್ಬಿಟ್ಟು ಸಾಸಿವೆ ಕೊಕೊನೆಟ್ ರೈಸ್ ಅಂತ ಮಾಡ್ತಾಯಿದ್ದೀನಿ. ಕೊಬ್ಬರಿಯನ್ನು ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸರಿ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇದಕ್ಕೆ ತೆಂಗಿನಕಾಯಿ, ಹುಣಸೆಹಣ್ಣು, ಬೆಲ್ಲ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು ಸೊಪ್ಪನ್ನ ತಗೊಂಡಿದ್ದೀನಿ. ಇವಾಗ ಎಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಅನ್ನ ಅಂತೂ ತುಂಬಾ ಟೇಸ್ಟಾಗಿರುತ್ತೆ. ಹುಳಿ ಹುಳಿ, ಸ್ವೀಟ್ ಸ್ವೀಟಾಗಿ, ಖಾರ ಖಾರಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಈ ಲಂಚ್ ಬಾಕ್ಸ್ ರೆಸಿಪಿಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆಲ್ಲ ಸಿಂಪಲಾಗಿ ಮಾಡೋ ಅಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇವಾಗ ಬಾಣಲಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಆಮೇಲೆ ಸಾಸಿವೆ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ರುಬ್ಬಿದ್ರಲ್ವ ಮಸಾಲೆನ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು ಮಸಾಲೆ ಅಷ್ಟೇ. ಇವಾಗ ಅನ್ನನ ಬೇಯಿಸಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇವಾಗ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಗೋಯ್ತು. ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದ್ರ ಮೇಲೆ ಸ್ವಲ್ಪ ಗಾರ್ನಿಷ್ಗೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು, ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಇವತ್ತಿನ ಲಂಚ್ ಬಾಕ್ಸು ನಮ್ಮ ಹಸ್ಬೆಂಡ್ಗೆ ಈ ಥರ ಮಾಡಿಕೊಟ್ಟು ಇವಾಗ ಲಂಚ್ ಬಾಕ್ಸ್ಗೆ ಬಿಸಿ ಇರುವಾಗಲೇ ಪ್ಯಾಕ್ ಮಾಡ್ತಾಯಿದ್ದೀನಿ. ಒಂದು ಮೊಟ್ಟೆ ಕೂಡ ಬೇಯಿಸಿದ್ದೆ, ಅದನ್ನು ಕೂಡ ಇಟ್ಬಿಟ್ಟು ಇವಾಗ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿದೆ. ಇನ್ನು ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಪ್ಯಾನ್ ಕೇಕ್ ಮಾಡಿದ್ದೆ. ಬಾಳೆಹಣ್ಣು, ಆಮೇಲೆ ಗೋಧಿ ಹಸಿಟ್ಟು, ಬನಾನ ಎಲ್ಲ ಇತ್ತು. ಅದನ್ನೇ ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ, ಅದಕ್ಕೆ ಏನು ಶೇರ್ ಮಾಡೋಕ್ಕೋಗಿಲ್ಲ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮನೇಲಿ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಇತ್ತಲ್ವ, ಎಲ್ಲ ಕೆಲಸ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಆಲ್ ಸೀಡ್ಸ್ ಇರುತ್ತಲ್ಲ, ಪಂಪ್ಕಿನ್ ಸೀಡ್ಸು ಮತ್ತು ಫ್ಲ್ಯಾಕ್ಸ್ ಸೀಡು, ಎಲ್ಲ ಸೀಡು ಇತ್ತು ಮನೇಲಿ. ಒಂದು ಲಡ್ಡು ರೆಸಿಪಿನ ಶೇರ್ ಮಾಡೋಣ. ನಾನು ಮಂತ್ಲಿ ಮಂತ್ಲಿ ಈ ಥರ ಲಡ್ಡುನ ಮಾಡ್ಕೊತಾ ಇರ್ತೀನಿ. ಈ time pumpkin seed, sunflower seed add ಮಾಡಿದ್ದೀನಿ. ಎಲ್ಲ ಥರ ಸೀಡ್ಸ್ನ ನನ್ನ ಲಾಗ್ನ ನೋಡೋರಿಗೆ ಗೊತ್ತಿರುತ್ತೆ. ಇನ್ನು ಈ ಮಂತ್ ಬಂದುಬಿಟ್ಟು sunflower seed, pumpkin seed, flax seed ಮತ್ತು ಬಿಳಿ ಎಳ್ಳು, ಚಿಯಾ ಸೀಡು, ಆಮೇಲೆ ಬಾದಾಮು, ಗೋಡಂಬಿ, ಡೇಟ್ಸ್ ಬರುತ್ತಲ್ವ, ಲಯನ್ ಡೇಟ್ಸ್ನ ತೊಗೊಂಡಿದ್ದೀನಿ. ಅದರಲ್ಲಿರೋ ಸೀಡೆಲ್ಲ ತೆಗೆದ್ಬಿಟ್ಟು ಅದನ್ನು ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಬಾದಾಮನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾದಾಮಲ್ಲಂತೂ ತುಂಬಾ ಬೆನಿಫಿಟ್ಸ್ ಇದೆ. ನಮ್ಮ ಮೆಮೊರಿ ಪವರ್ನ ಇಂಪ್ರೂವ್ ಮಾಡುತ್ತೆ, ಮತ್ತು ಹಾರ್ಟ್ ಹೆಲ್ತ್ಗೆ, ಬೋನ್ ಸ್ಟ್ರೆಂತ್ಗೆ, ಮಸಲ್ಸ್ಗೆಲ್ಲ ತುಂಬಾ ಒಳ್ಳೆಯದು. ಇವಾಗ ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಕೂಡ ಅಷ್ಟೇ, ನಮ್ಮ ಬ್ರೈನಲ್ಲಿರೋ ಫ್ಯಾಟ್ಸ್ನ ಕಮ್ಮಿ ಮಾಡುತ್ತೆ, ಹಾರ್ಟಲ್ಲಿರೋ ಫ್ಯಾಟ್ಸ್ನ ಕಮ್ಮಿ ಮಾಡುತ್ತೆ, ಎನರ್ಜಿ ಕೊಡುತ್ತೆ, ಬೋನ್ ಸ್ಟ್ರೆಂತ್ ಮಾಡುತ್ತೆ. ಇನ್ನು ಇವಾಗ ಫ್ಲ್ಯಾಕ್ಸ್ ಸೀಡನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡಲ್ಲೂ ಅಷ್ಟೇ ಒಮೆಗಾ ಫ್ಯಾಟಿ 3 ಆ್ಯಸಿಡ್ ತುಂಬಾ ಇದೆ, ಕೊಲೆಸ್ಟ್ರಾಲ್ನ ರೆಡ್ಯೂಸ್ ಮಾಡುತ್ತೆ. ಮತ್ತು ಲೇಡೀಸ್ಗೆ ಬಂದ್ಬಿಟ್ಟು ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಎಲ್ಲ ಆಗ್ತಾ ಇರುತ್ತಲ್ವ, ಅದೆಲ್ಲ ಕೂಡ ಕಂಟ್ರೋಲಲ್ಲಿ ಇಡುತ್ತೆ. ಇವಾಗ ಸನ್ಫ್ಲವರ್ ಸೀಡನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸನ್ಫ್ಲವರ್ ಸೀಡಲ್ಲಿ ರಿಚ್ ವಿಟಮಿನ್ ಇ ಇರುತ್ತೆ, ಮತ್ತು ಸ್ಕಿನ್ಗೆ, ಏರ್ಗೆಲ್ಲ ತುಂಬಾ ಒಳ್ಳೆಯದು, ಹಾರ್ಟ್ ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು, ಮತ್ತು ಬೂಸ್ಟ್ ಇಮ್ಯುನಿಟಿ ಕೂಡ ಪವರ್ನು ಕೂಡ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗ ಪಂಪ್ಕಿನ್ ಸೀಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಪಂಪ್ಕಿನ್ ಸೀಡಲ್ಲಂತೂ ಜಿಂಕು, ಮೆಗ್ನೀಷಿಯಮ್ಮು ಮತ್ತು ಪೊಟ್ಯಾಷಿಯಮ್ ಇದೆಲ್ಲ ತುಂಬಾ ಇರುತ್ತೆ. ಇಂಪ್ರೂವ್ ಸ್ಲೀಪ್ ಬೆಟರ್ ಮಾಡುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ ಮತ್ತು ಇಮ್ಯುನಿಟಿ ಸಿಸ್ಟಮ್ನ ಕೂಡ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಇವಾಗ ಎಳ್ಳನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಎಳ್ಳಲ್ಲೂ ಅಷ್ಟೇ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ ಎಲ್ಲ ತುಂಬಾ ಇರುತ್ತೆ. ಬೋನ್ ಸ್ಟ್ರೆಂತ್ಗೆ, ಜಾಯಿಂಟ್ಸು ಮತ್ತು ಹಲ್ಲು ನೋವಿಗೆಲ್ಲ ತುಂಬಾ ಒಳ್ಳೆಯದು. ಸ್ಟ್ರೆಸ್ ರಿಲೀಫ್ ಮಾಡುತ್ತೆ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ ಮತ್ತು ವುಮೆನ್ಸ್ಗಂತೂ ತುಂಬಾ ಒಳ್ಳೆಯದಿದು. ಮತ್ತು ಈ ಟೈಮಲ್ಲಿ, ವಿಂಟರ್ ಟೈಮಲ್ಲಿ ತುಂಬಾ ವಾರ್ಮಾಗಿ ಇಟ್ಕೊಡುತ್ತೆ ಬಾಡಿನ, ಇನ್ಸ್ಟೆಂಟ್ ಎನರ್ಜಿ ಕೊಡುತ್ತೆ, ಇಂಪ್ರೂವ್ ಡೈಜೆಷನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಚಿಯಾ ಸೀಡನ್ನ ಫ್ರೈ ಮಾಡ್ತಾ ಇದ್ದೀನಿ. ಚಿಯಾ ಸೀಡಲ್ಲಂತೂ ಫೈಬರ್ ಕಂಟೆಂಟ್ ತುಂಬಾ ಇದೆ, ಒಮೆಗಾ ಫ್ಯಾಟಿ 3 ಕೂಡ ಜಾಸ್ತಿ ಇದೆ. ಇದು ವೆಯ್ಟ್ನ ಮ್ಯಾನೇಜ್ಮೆಂಟ್ ಮಾಡುತ್ತೆ, ಇಂಪ್ರೂವ್ ಮಾಡುತ್ತೆ, ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಕೊಲೆಸ್ಟ್ರಾಲ್ನ ಕೂಡ ಅಷ್ಟೇ ತುಂಬಾ ಕಮ್ಮಿ ಮಾಡಿ ನಮ್ಮ ವೆಯ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆಲ್ ಸೀಡನ್ನ ಲೈಟಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ತುಂಬಾ ಒಳ್ಳೆಯದು. ಈ ಸೀಡ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಓವರಾಲಾಗಿ ಬೂಸ್ಟ್ ಎನರ್ಜಿ ಮಾಡುತ್ತೆ, ಇಂಪ್ರೂವ್ ಬ್ರೈನ್ ಫಂಕ್ಷನ್, ಮೆಮೊರಿ ಜಾಸ್ತಿ ಮಾಡುತ್ತೆ, ಸಪೋರ್ಟ್ ಹಾರ್ಟ್ ಹೆಲ್ತ್ ಮಾಡುತ್ತೆ, ಮತ್ತು ಬೋನ್ ಸ್ಟ್ರೆಂತ್ಗೆ ತುಂಬಾ ಒಳ್ಳೆಯದು, ಮತ್ತು ಸ್ಕಿನ್ಗೆ, ಏರ್ಗೆಲ್ಲ ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ಮತ್ತು ವುಮೆನ್ಸ್ಗೆ, ವಯಸ್ಸಾಗಿರೋರಿಗೆ ಮತ್ತು ಚಿಲ್ಡ್ರನ್ಸ್ಗೆಲ್ಲ ದಿನಕ್ಕೊಂದು ಲಡ್ಡು ಕೊಟ್ಟರೆ ತುಂಬಾ ಒಳ್ಳೆಯದು. ಇದನ್ನು ನಾವು ಬೆಳಗ್ಗೆ ಆದರೂ ಸಾಯಂಕಾಲ ಆದರೂ ತೊಗೋಬೋದು, ಎಂಪ್ಟಿ ಸ್ಟಮಕಲ್ಲಾದರೂ ತೊಗೋಬೋದು, ಇಲ್ಲಾಂದರೆ ಬ್ರೇಕ್ಫಾಸ್ಟ್ ಆದಮೇಲಾದರೂ ತೊಗೋಬೋದು. ದಿನಕ್ಕೊಂದು ಲಡ್ಡು ತಿನ್ನಬೇಕಷ್ಟೇ, ಜಾಸ್ತಿ ಕೂಡ ತಿನ್ನೋಕೆ ಹೋಗ್ಬಾರ್ದು. ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ತುಂಬಾ ಒಳ್ಳೆಯದು, ಮತ್ತು ಪ್ರೆಗ್ನೆನ್ಸ್ ವುಮೆನ್ಸ್ಗೆಲ್ಲ ತುಂಬಾ ಒಳ್ಳೆಯದು. ಡೈಲಿ ಒಂದು ತಿಂದರೆ ಸಾಕು, ಜಾಸ್ತಿನೂ ತಿನ್ನಬಾರ್ದು. ಇವಾಗ ಎಲ್ಲ ಸೀಡನ್ನು ಫ್ರೈ ಮಾಡಿ ಇಟ್ಟಿದ್ನಲ್ವ, ತಣ್ಣಗಾಗಿತ್ತಲ್ವ, ಇವಾಗ ಮೂರು ಮೂರು ಸೀಡನ್ನೇ ಹಾಕಿ ಒಂದು 4-5 ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿನೂ ಹಾಕಿ ಈ ಥರ ನುಣ್ಣಗಾರು ಪುಡಿ ಮಾಡ್ಕೊಬೋದು, ಇಲ್ಲ ತರಿ ತರಿಯಾಗಾರು ಪುಡಿ ಮಾಡ್ಕೊಬೋದು. ಇಲ್ಲಾಂದರೆ ಸೀಡ್ಸ್ ಎಲ್ಲ ಹಂಗೆ ತಿನ್ನೋದಕ್ಕೆ ಇಷ್ಟ ಅಂದರೂ ಕೂಡ ಸೀಡ್ಸ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು, ಹುರಿದಾದ್ಮೇಲೆ ಕಟ್ ಮಾಡಿಕೊಂಡು ನಾವು ಡೇಟ್ಸ್ನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಬಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು, ಇವಾಗ ಡ್ರೈ ಫ್ರೂಟ್ಸ್ ಲಡ್ಡೆಲ್ಲ ನೋಡಿ ಹಂಗಂಗೆ ಇರುತ್ತೆ ಸೀಡ್ಸ್, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಮಂತ್ ಆ ಥರ ಮಾಡ್ತೀನಿ. ನನಗೆ ಈ ಥರ ಪುಡಿ ಮಾಡಿ ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟು ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಆಲ್ ಸೀಡ್ಸ್ನ ಮಿಕ್ಸಿಗೆ ಹಾಕಿ ಈ ಥರ ಪುಡಿ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಡೇಟ್ಸ್ನ ಮಿಕ್ಸಿಗೆ ಹಾಕಿ ಅದನ್ನು ಕೂಡ ಈ ಥರ ರುಬ್ಕೊಂಡೆ, ನೀರೆಲ್ಲ ಹಾಕ್ಬಾರ್ದು, ಅದೇ ಥರ ರುಬ್ಕೊಂಡು ಇವಾಗ ಪುಡಿ ಮಾಡಿ ಇಟ್ಟಿದ್ರಲ್ವ, ಅದನ್ನು ಸಪ್ರೇಟಾಗೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕೂಡ ನಾವು ಒಂದೊಂದು ಸ್ಪೂನ್ ತಿನ್ಕೋಬೋದು.
ಇದೊಂದು ಲಡ್ಡು ತಿಂದರೆ ಸಾಕು, hair fall control, skin glowing ಮತ್ತು ಒಮೆಗಾ ಫ್ಯಾಟಿ ಆಸಿಡ್ ತುಂಬ ಇರೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ. ಮತ್ತು ನಮ್ಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಏರುಪೇರು ಆಗ್ತಾ ಇರುತ್ತಲ್ವ, ಅದೆಲ್ಲ ಕಂಟ್ರೋಲ್ ಮಾಡಿ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಮತ್ತು ನಮ್ಮ ಬಾಡಿಯಲ್ಲಿ ರಕ್ತ ಕಮ್ಮಿ ಇದ್ದರೆ ರಕ್ತ ಇನ್ಕ್ರೀಸ್ ಮಾಡುತ್ತೆ, ಕ್ಯಾಲ್ಶಿಯಮ್ಮು ಮತ್ತು ಬೋನ್ಸ್ ಎಲ್ಲ ಗಟ್ಟಿ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಇಮ್ಯುನಿಟಿ ಪವರ್ ಎಲ್ಲ ಸಿಸ್ಟಮ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತಲೇ ಹೇಳ್ಬೋದು.
ಲಡ್ಡುನ ಟ್ರೈ ಮಾಡಿ ನೋಡಿ ನೀವು, ನಿಮಗೆ ತುಂಬ ಬೆನಿಫಿಟ್ಸ್ ಅನ್ನುತ್ತೆ. ತುಂಬಾ ಟೇಸ್ಟಾಗೂ ಕೂಡ ಇರುತ್ತೆ. ನಾನು ಮಂತ್ಲಿ ಮಂತ್ಲಿ ಇದನ್ನು ಟ್ರೈ ಮಾಡ್ತಾ ಇರ್ತೀನಿ. ಇವಾಗ ಒಂದು ಲಡ್ಡುನ ಟೇಸ್ಟ್ ಮಾಡ್ತೀನಿ. ಸಖತ್ ಟೇಸ್ಟಾಗಿರುತ್ತೆ, ಎಲ್ಲ ಹೆಲ್ದಿಯಾಗಿ, ಬೆಲ್ಲ ಹಾಕಿಲ್ಲ, ಶುಗರ್ ಹಾಕಿಲ್ಲ. ಈಸಿಯಾಗಿ ನಾವು ಎಲ್ಲ ಸೀಡಲ್ಲೂ ಈ ಥರ ಮಾಡ್ಕೊಂಡು ದಿನಕ್ಕೊಂದು ಲಡ್ಡು ತಿನ್ನೋಡಿ, ತುಂಬಾ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಮತ್ತು ಈ ಥರ ಪೌಡ್ರ್ ಅಂದರೆ ಪೌಡ್ರು ಕೂಡ ಮಾಡಿ ತಿನ್ಬೋದು. ಪೌಡ್ರು ಕೂಡ ಒಂದು ಗ್ಲಾಸಲ್ಲಿ ನೀರಿಗೋ ಇಲ್ಲ ಹಾಲ್ಗೋ ಹಾಕೊಂಡು ಕೂಡ ಕುಡಿಬೋದು. ಇಲ್ಲಾಂದ್ರೆ ಹಂಗೆ ಕೂಡ ನಾವು ಇದನ್ನು ಹಂಗಾರು ತಿನ್ಬೋದು, ಇಲ್ಲಾಂದ್ರೆ ಹಂಗೆ ಕೂಡ ಡೈಲಿ ಒಂದು ಸ್ಪೂನು ಇದನ್ನು ಬಾಯಿಗೆ ಹಾಕೋಬೋದು.
ನೋಡಿದ್ರಲ್ವ, ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಒಂದು ಒಳ್ಳೆ healthy laddu recipe ಶೇರ್ ಮಾಡಿದ್ದೀನಿ. ನಿಮಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.